ಉತ್ತರ ಕರ್ನಾಟಕದ ಹೋರಾಟ ನಾನು ಮುಂದುವರಿಸ್ತೀನಿ, ನಾನು ನೇತೃತ್ವ ವಹಿಸ್ತೀನಿ. ಮುಂದಿನ ದಿನಮಾನದಲ್ಲಿ ನಾನು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನುವಂಥ ಕೂಗನ್ನು ಎಬ್ಬಿಸಿ ಅದನ್ನು ಈಗಾಗಲೇ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಮತ್ತು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದೇನೆ ನಾನು. ಮುಂದಿನ ದಿನಮಾನ ಇದಕ್ಕಿಂತ ಹೆಚ್ಚಿನ ಹೋರಾಟವನ್ನು ಮಾಡಿ ಅದು ಆಗಲಿಕ್ಕೆ ಮಾಡೇ ತೋರಿಸ್ತೀವಿ ಅನ್ನುವಂಥ ಛಲ ಮತ್ತು ಹೋರಾಟವನ್ನು ಮಾಡ್ತೀನಿ. ಬೇಡ್ತೀನಿ ನಾನು ಸಚಿವ ಸ್ಥಾನದ ಆಕಾಂಕ್ಷಿ, ಭಾಳ ನಾನು ಸೀನಿಯರ್ ಇದ್ದೀನಿ, ಎಲ್ಲರೊಳಗೆ ಸೀನಿಯರ್ ಇದ್ದೀನಿ. ನಾನು 5 ಬಾರಿ MLA, ನಾನು ಆಕಾಂಕ್ಷಿ. ನಾನು ಸಚಿವ ಸ್ಥಾನದ ಆಕಾಂಕ್ಷಿ, ಭಾಳ ನಾನು ಸೀನಿಯರ್ ಇದ್ದೀನಿ, ಎಲ್ಲರೊಳಗೆ ಸೀನಿಯರ್ ಇದ್ದೀನಿ. ನಾನು 5 ಬಾರಿ MLA, ನಾನು ಆಕಾಂಕ್ಷಿ. ಯಾವ ಖಾತೆ ಕೊಟ್ಟರೂ ನಿಭಾಯಿಸುವಂಥ ಶಕ್ತಿ ನನ್ನಲ್ಲಿದೆ. ಅದಕ್ಕಾಗಿ ನಾನು ಆಕಾಂಕ್ಷಿ ಇದ್ದೀನಿ, ನನಗೂ ಕೊಟ್ಟರೂ ನಿಭಾಯಿಸ್ತೀನಿ. 10ನೇ ತಾರೀಕು ಸೋಮವಾರ ದಿವಸ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಗುಂಪುಗಳು 2-3 ಗುಂಪುಗಳನ್ನು ಒಂದುಗೂಡಿಸಿ ಅಲ್ಲಿ ಒಮ್ಮತದಿಂದ ಯಾರ್ದು ವಿರೋಧ ಒಂದು ಪ್ರಶ್ನೆ ಬರಲಿಲ್ಲ. ಎಲ್ಲ ನಮ್ಮ ನಿರ್ದೇಶಕ ಮಂಡಳಿ ಡೈರೆಕ್ಟರ್ ಎಲ್ಲರೂ ಕೂಡಿ ಒಮ್ಮತದಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನು ಅಧ್ಯಕ್ಷರನ್ನಾಗಿ, ನನ್ನನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಪ್ರಥಮವಾಗಿ ಅವರಿಗೆ ನಾನು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸತೀಶಣ್ಣ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ಇವನ್ ಅದರ ಜೊತೆ ಜೊತೆಗೆ ಲಕ್ಷ್ಮಣ ಸವದಿಯವರು ಎಲ್ಲರೂ ಸಹಕಾರ ಕೊಟ್ಟಿದ್ದರು. ಎಲ್ಲರೂ ಕೂಡಿ ಅಲ್ಲಿ ಗುಂಪುಗಳನ್ನೆಲ್ಲ ಒಂದುಗೂಡಿಸಿ ಅಲ್ಲಿ ಒಗ್ಗಟ್ಟು ಮಾಡಿ ಮಾಡುವಂಥ ಪ್ರಯತ್ನ. ಯಾವುದೇ ಪಕ್ಷ ಪಂಗಡಗಳನ್ನ ಅನುದಾನ ಆ ಬ್ಯಾಂಕಿನ ಏಳಿಗೆಗಾಗಿ ಎಲ್ಲರನ್ನೂ ಒಗ್ಗಟ್ಟಿಸಿಕೊಂಡು ತೆಗೆದುಕೊಡುವಂಥ ಜವಾಬ್ದಾರಿ ನಾನೇ ತೊಗೊಂಡಿದ್ದೀನಿ. ಅದನ್ನು ಮುಂದುವರೆದು ಆ ಬ್ಯಾಂಕ ಇಡೀ ರಾಜ್ಯದಲ್ಲಿ 1ನೇ ನಂಬರ್ ಬ್ಯಾಂಕ್ ಹತ್ರ ಮಾಡಿ 5 ವರ್ಷದಲ್ಲಿ ಮತ್ತೆ ಹೆಚ್ಚಿನ ಪ್ರಗತಿ ಸಾಧನೆಯನ್ನು ಸಾಧಿಸಿ.